ನಮಸ್ಕಾರ, ಇದು Kengeri Vahini, ನಾನು ನಿಮ್ಮ ಶಯಾನ್. ಸ್ನೇಹಿತರೆ, 2025ರ ಏಪ್ರಿಲ್ 22ರಂದು ಭಾರತೀಯ ಆಡಳಿತದಲ್ಲಿರುವ ಜಮ್ಮು ಮತ್ತು ಕಾಶ್ಮೀರದ ಅನಂತನಾಗ ಜಿಲ್ಲೆಯಲ್ಲಿ pahalgam ಸಮೀಪದ ಬೈಸರಣೆ ಮೈದಾನದಲ್ಲಿ the resistance front TRF ಎಂಬ ಉಗ್ರ ಸಂಘಟನೆಗೆ ಸೇರಿದ ಉಗ್ರರು ಹಿಂದೂ ಪ್ರವಾಸಿಗರ ಗುಂಪಿನ ಮೇಲೆ ಗುಂಡಿನ ದಾಳಿ ನಡೆಸಿದರು. ಈ ದಾಳಿಯಲ್ಲಿ ಕನಿಷ್ಠ 28 ಜನರು ಸಾವನ್ನಪ್ಪಿದ್ದು, 20ಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರದ ವಿಶೇಷ ಹುದ್ದೆಯು ರದ್ದುಗೊಳಿಸಿ ನಂತರ ಈ ಪ್ರದೇಶದಲ್ಲಿ ನಡೆದ ಅತ್ಯಂತ ಭೀಕರ ದಾಳಿಗಳಲ್ಲಿ ಇದು ಒಂದಾಗಿದೆ. ನಾಗರಿಕರನ್ನು ಗುರಿಯಾಗಿಸಿಕೊಂಡು ಈ ದಾಳಿ ನಡೆಸಿದ್ದಾರೆ. ಕಾಶ್ಮೀರ ತುದಿಯಿಂದ ನಡೆಯಲಾಗುತ್ತಿರುವ ಈ ಜನಸಂಖ್ಯಾ ಬದಲಾವಣೆಗಳಿಗೆ ಪ್ರತಿರೋಧ ವ್ಯಕ್ತಪಡಿಸುವ ಉದ್ದೇಶವಿದೆ ಎಂಬ ಮಾಹಿತಿಯಿದೆ. ಪ್ರವಾಸಿಗರು ಮತ್ತು ಅಧಿಕಾರಿಗಳನ್ನು ಒಳಗೊಂಡು ಕನಿಷ್ಠ 28 ಜನರು ಈ ದಾಳಿಯಲ್ಲಿ ಸಾವನ್ನಪ್ಪಿದ್ದು, ಇತರ ಹಲವಾರು ಗಾಯಗೊಂಡಿದ್ದಾರೆ. 4ರಿಂದ 6 ಉಗ್ರರು ನಡೆಸಿದ ದಾಳಿ ಏಪ್ರಿಲ್ 22ರಂದು ಮಧ್ಯಾಹ್ನ ಸುಮಾರು 2:50ಕ್ಕೆ ಭಾರತೀಯ ಆಡಳಿತದಲ್ಲಿರುವ ಕಾಶ್ಮೀರದ pahalgam ಸಮೀಪದ ಬೈಸರಣೆ ಮೈದಾನದಲ್ಲಿ ನಡೆಯಿತು. ಇದು ಕುದುರೆ ಅಥವಾ ಕಾಲ್ನಡಿಗೆಯ ಮೂಲಕ ಪ್ರವೇಶಿಸಬಹುದಾದ ದೂರದ ಪ್ರವಾಸಿ ಸ್ಥಳವಾಗಿದೆ. ಈ ಪ್ರದೇಶದಲ್ಲಿ ಹಲವು ದಿನಗಳಿಂದ ಮಳೆಯ ನಂತರ ಹವಾಮಾನ ಸುಧಾರಿಸಿದ್ದರಿಂದ ಪ್ರವಾಸಿಗರಿಂದ ತುಂಬಿರಲಾಗಿತ್ತು. ಬದುಕುಳಿದವರ ಪ್ರಕಾರ, ಸೇನೆಯ ವಸ್ತ್ರ ಧರಿಸಿದ ಶಸ್ತ್ರಧಾರಿ ವ್ಯಕ್ತಿಗಳು ಸಮೀಪದ ಕಾಡಿನಿಂದ ಹೊರಬಂದು ಜನಸಮೂಹದ ಮೇಲೆ ಗುಂಡಿನ ದಾಳಿ ನಡೆಸಿದರು. ಸಾಕ್ಷಿಗಳ ಪ್ರಕಾರ ಬಹುತೇಕ ಬಲಿದಾನಿಗಳು ಪುರುಷರಾಗಿದ್ದಾರೆ. ಇಬ್ಬರು ಮಹಿಳೆಯರಲ್ಲಿ ಒಬ್ಬರಿಗೆ ದಾಳಿ ನಡೆಸಿದ ಉಗ್ರರು, ನೀನು ಬದುಕಬೇಕೆಂದರೆ ಈ ಭೀಕರತೆಯ ಬಗ್ಗೆ ಭಾರತದ ಪ್ರಧಾನಿರವರಿಗೆ ತಿಳಿಸು ಎಂದು ಹೇಳಿದ್ದನ್ನು ಕೂಡ ಎನ್ನಲಾಗಿದೆ. ಸ್ಥಳದಿಂದ ಲಭಿಸಿದ ವಿಡಿಯೋದಲ್ಲಿ ರಕ್ತಸಿಕ್ತ ಸ್ಥಿತಿಯಲ್ಲಿ ನೆಲಕ್ಕೆ ಬಿದ್ದಿರುವವರು ಮತ್ತು ಸಹಾಯಕ್ಕಾಗಿ ಕಾತರದಿಂದ ಮೊರೆ ಇಡುತ್ತಿರುವ ಇತರ ದೃಶ್ಯಗಳು ಕಾಣಿಸುತ್ತಿದೆ. ಮುಸ್ಲಿಂ ಎಂಬುದು ಖಚಿತಪಡಿಸಿಕೊಳ್ಳಲು ಅವರು ಸುನ್ನತ್ ಇದ್ದಾರೆಯೋ ಎಂಬುದು ಪ್ರಶ್ನಿಸಿ ಅಥವಾ ಪರೀಕ್ಷಿಸಿ ಮುಸ್ಲಿಮರನ್ನು ಬಿಟ್ಟುಕೊಟ್ಟು ಇತರ ಧರ್ಮರನ್ನು ಗುರಿಯಾಗಿಸಿಕೊಂಡಿದ್ದಾರೆ. ಸಾಕ್ಷ್ಯ ದೃಶ್ಯಾವಳಿಗಳಲ್ಲಿ ಭಯ ಮತ್ತು ಗಾಬರಿಯಿಂದ ಓಡಿದ ಜನರು ಹಾಗೂ ಗಾಯಗೊಂಡವರು ಸಹಾಯಕ್ಕಾಗಿ ಮೊರೆ ಇಡುವ ದೃಶ್ಯಗಳು ಕಾಣಿಸಿಕೊಂಡಿವೆ. ಒಬ್ಬ ಮಹಿಳೆ ಮತ್ತು ಅವರ ಗಂಡನು ಸಹಾಯಕ್ಕೆಂದು ಕಿರುಚಾಡುತ್ತಿರುವುದು ಮತ್ತು ಇತರ ಕೆಲವರು ಮೈದಾನದಲ್ಲಿ ಅಚೇತನವಾಗಿ ಬಿದ್ದಿರುವುದು ಕಂಡುಬಂದಿತು. ಕನಿಷ್ಠ 28 ಜನರು ಸಾವನ್ನಪ್ಪಿದ್ದು, ಹಲವಾರು ಗಂಭೀರವಾಗಿ ಗಾಯಗೊಂಡಿದ್ದು, ದಾಳಿಯ ಸುದ್ದಿಯು ಜಿಲ್ಲೆಯ ಪ್ರಧಾನಿ ಕಚೇರಿಗೆ ತಲುಪಿದ ಕೂಡಲೇ ತುರ್ತು ಸೇವೆಗಳು ಸ್ಥಳಕ್ಕೆ ಆಗಮಿಸಿವೆ. ಎರಡು ಗಂಭೀರವಾಗಿ ಗಾಯಗೊಂಡವರು ಸಂಜೆ ಸುಮಾರು 4:30 ಸುಮಾರಿಗೆ ಅನಂತನಾಗ್ ಜಿಲ್ಲೆ ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ. ಇತರರನ್ನು ಸಮೀಪದ ವೈದ್ಯಕೀಯ ಕೇಂದ್ರಗಳಿಗೆ ಸ್ಥಳಾಂತರಿಸಲಾಗಿದೆ. ಕೆಲವರನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಹೆಲಿಕಾಪ್ಟರ್ ಮೂಲಕ ಶ್ರೀನಗರದಲ್ಲಿರುವ ಸೇನಾ ಆಸ್ಪತ್ರೆಗೆ ಕೂಡ ಕರೆದೊಯ್ಯಲಾಯಿತು. ಸ್ಥಳೀಯ ಪೊಲೀಸ್ ಮತ್ತು ಭಾರತೀಯ ಸೇನೆಯು ಸೇರಿಕೊಂಡು ಸಂಯುಕ್ತ ಶೋಧ ಮತ್ತು ಕಟ್ಟುನಿಟ್ಟಿನ ಕಾರ್ಯಾಚರಣೆಯನ್ನು ಈ ಪ್ರದೇಶದಲ್ಲಿ ಪ್ರಾರಂಭಿಸಿದರು. ದಾಳಿಕೋರರನ್ನು ಪತ್ತೆ ಹಚ್ಚಲು ಹೆಲಿಕಾಪ್ಟರ್ಗಳನ್ನು ಕೂಡ ಬಳಕೆ ಮಾಡಲಾಯಿತು ಮತ್ತು pahalgam ಕೆಲ ಭಾಗಗಳಲ್ಲಿ ತಾತ್ಕಾಲಿಕ ಎಂದರೆ ಟೆಂಪರರಿ ಲಾಕ್ಡೌನ್ ಕೂಡ ಜಾರಿ ಮಾಡಲಾಯಿತು. ಸುರಕ್ಷಾ ಪಡೆಗಳು ಅಪರಾಧಿಗಳನ್ನು ಬಂಧಿಸಲು ಶೋಧ ಕಾರ್ಯವನ್ನು ಆರಂಭಿಸಿತ್ತು ಮತ್ತು ಪರಿಣಾಮಿತ ಪ್ರವಾಸಿಗಳಿಗೆ ಸಹಾಯ ಮಾಡಲು ಕೂಡ ಸಹಾಯವಾಣಿ ಸ್ಥಾಪಿಸಲಾಯಿತು. ಭಾರತದ ಆಡಳಿತದಲ್ಲಿರುವ ಕಾಶ್ಮೀರದ ಹಲವು ಭಾಗಗಳಲ್ಲಿ ದಾಳಿ ವಿರೋಧಿಸಿ ಪ್ರತಿಭಟನೆಗಳು ನಡೆಯಿತು. ಮಂಜುನಾಥ್ ರಾವ್ ಮೂಲತಃ ರಿಯಲ್ ಎಸ್ಟೇಟ್ ಉದ್ಯಮಿ, ಶಿವಮೊಗ್ಗ ಭಾಗದಿಂದ ಫ್ಯಾಮಿಲಿ ಟ್ರಿಪ್ಗಾಗಿ ಕಾಶ್ಮೀರಿಗೆ ಹೊರಟಿರ್ತಾರೆ. ಅವರು ಕೂಡ ಈ ಒಂದು ಘಟನೆಯಲ್ಲಿ ಸಾವನ್ನಪ್ತಾರೆ. ಬೆಂಗಳೂರಿನ ಸುಂದರ ನಗರದ ಭರತ್ ಭೂಷಣ್ ಎನ್ನುವವರು ಕೂಡ ಇಲ್ಲಿ ಸಾವನ್ನಪ್ಪಿರ್ತಾರೆ. ತಾವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮುಂದಿನ ವೀಡಿಯೋಸ್ಗಳಿಗಾಗಿ ಒಂದು ಬೆಲ್ ಐಕನನ್ನು ಒತ್ತಿ, ವಿಡಿಯೋವನ್ನು ತಪ್ಪದೆ ಶೇರ್ ಮಾಡಿ. ನಿಮಗೆ ಗೊತ್ತಿರುವ ಮಾಹಿತಿಯನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದ.